ನಮಸ್ತೆ ಸ್ನೇಹಿತರೆ, ನಮಗೀಗಾಗಲೇ ಗೊತ್ತಿರೋ ಹಾಗೆ ಈ ನಡುಗನ್ನಡ ಕಾಲಘಟ್ಟವನ್ನು ಬಸವಯುಗ ಮತ್ತು ಕುಮಾರವ್ಯಾಸ ಯುಗ ಅಂತ ವಿಂಗಡಣೆ ಮಾಡಿದ್ದಾರೆ. ಇವೆರಡರ ಬಗ್ಗೆನೂ ಈಗಾಗಲೇ ತಿಳ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಈ ಕಾಲಘಟ್ಟದಲ್ಲಿ ನೂತನವಾಗಿ ಸೇರ್ಪಡೆಯಾಗಿರುವಂತಹ ಹೊಸದಾದಂತಹ ಸಾಹಿತ್ಯ ಪ್ರಕಾರಗಳ ಬಗ್ಗೆನೂ ಅಧ್ಯಯನ ಮಾಡಿದ್ದೀವಿ. ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ನಡುಗನ್ನಡ ಕಾಲಘಟ್ಟ ಏನನ್ನ ಹೇಳೋಕ್ ಹೊರಟಿದೆ, ಅಲ್ಲಿ ಏನೆಲ್ಲ ಸಾಧನೆ ಆಯಿತು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಈ ಕಾಲಘಟ್ಟಕ್ಕೂ ಹಿಂದೆ ಅಂದರೆ ಪಂಪ ಪೂರ್ವಯುಗ ಆಗಿರ್ಬೋದು ಅಥವಾ ಪಂಪಯುಗ, ಹಳಗನ್ನಡ ಅಂತೀವಲ್ವ ಅದು. ಹತ್ತನೇ ಶತಮಾನದಲ್ಲಿ ಮಾರ್ಗ ಪರಂಪರೆ, ಜೈನರ ಪ್ರಾಬಲ್ಯ, ಸಂಸ್ಕೃತ ಪ್ರಾಕೃತ ಭಾಷೆಗಳ ಪ್ರಭಾವ, ರಾಜಾಶ್ರಯ, ಚಂಪೂ ಪ್ರಕಾರದ ವಿಜೃಂಭಣೆಗಳು ಇವೆಲ್ಲ ಕನ್ನಡ ಸಾಹಿತ್ಯದ ಮೇಲೆ ಸಾಕಷ್ಟು ದಟ್ಟವಾದಂತಹ ಪ್ರಭಾವವನ್ನೇ ಬೀರಿತ್ತು. ಅದು ಎಲ್ಲಿವರೆಗೂ ಅಂದರೆ ಈ ಹನ್ನೆರಡನೇ ಶತಮಾನ ಬರೋವರೆಗೂ ಸಾಹಿತ್ಯ ಭಾಷೆ ಅನ್ನೋದು ಅಂದಿನ ಜನಸಾಮಾನ್ಯರಿಗೆ ಕಬ್ಬಿಣದ ಕಡಲೆ ರೀತಿ ಭಾಸ ಆಗ್ತಾ ಇತ್ತು. ಯಾಕೆ ಹೀಗೆ ಅನಿಸ್ತಾ ಇತ್ತು ಅಂತಂದರೆ ಅಂದಿನ ಕವಿಗಳು ರಾಜಾಶ್ರಯದಲ್ಲಿದ್ದವರಲ್ವಾ, ಹಾಗಾಗಿ ರಾಜನನ್ನ ಮೆಚ್ಚಿಸೋದಕ್ಕೋಸ್ಕರ ಅಥವಾ ತನ್ನ ವಿದ್ಯಾ ಪಾಂಡಿತ್ಯವನ್ನ ತನ್ನ ಕಾವ್ಯ ರಚನೆಯಲ್ಲಿ ಪ್ರದರ್ಶನ ಮಾಡೋದಕ್ಕೋಸ್ಕರ ಅನಾವಶ್ಯಕ ಭಾಷಾ ಆಡಂಬರವನ್ನ ಸಾಹಿತ್ಯದಲ್ಲಿ ತರ್ತಾ ಇದ್ರು. ಇವರು ಬರಿತಿದ್ದಂಥ ಉತ್ಕೃಷ್ಟ ಪದಗಳು ಆ ಜನಗಳಿಗೆ ಪಾಪ ಅರ್ಥನೇ ಆಗ್ತಾ ಇರಲಿಲ್ಲ. ಹೀಗಿರ್ಬೇಕಾದ್ರೆ ಸಾಹಿತ್ಯ ಅನ್ನೋದು ಅವ್ರಿಗೆ ವಕ್ರ ವಕ್ರವಾಗಿ ಕಾಣೋದಕ್ಕೆ ಶುರು ಆಯಿತು. ಯಪ್ಪ, ಈ ಸಾಹಿತ್ಯ, ಈ ಸಾಹಿತ್ಯದ ಓದು ಅನ್ನೋದು ನಮ್ಮಂಥ ಪಾಮರರಿಗಲ್ಲ, ಇದೇನಿದ್ರು ಪಂಡಿತರಿಗೆ ಮಾತ್ರ ಸೀಮಿತ ಅಂದ್ಕೊಂಡು ಆ ಜನ ಸಾಹಿತ್ಯದ ಮೇಲೆ ಇಟ್ಟಿದ್ದಂತಹ ಅಷ್ಟೋ ಇಷ್ಟೋ ಆಸಕ್ತಿಯನ್ನು ಸಹ ಕೈಬಿಟ್ರು. ಇಂತಹ ಸ್ಥಿತಿಯಲ್ಲಿ ಬದಲಾವಣೆ ಜಗದ ನಿಯಮ ಅನ್ನೋ ಹಾಗೆ ಸಮಾಜದ ಮೇಲೆ ಇತರ ರಾಜ್ಯಗಳ ಆಕ್ರಮಣ ಇರ್ಬೋದು ಅಥವಾ ಒಳ ಜಗಳಗಳಿರ್ಬೋದು, ಅನ್ಯ ಮತಗಳ ಆಗಮನ, ಈ ಎಲ್ಲ ಕಾರಣದಿಂದ ನಮ್ಮ ಸಾಹಿತ್ಯ ಲೋಕದಲ್ಲಿ ಒಂದು ಹೊಸ ಸಂಚಲನವೇ ಸೃಷ್ಟಿಯಾಯಿತು. ಈ ಸಂಚಲನಕ್ಕೆ ನಾಂದಿ ಹಾಡಿದ್ದೇ ಹನ್ನೆರಡನೇ ಶತಮಾನ. ಇಲ್ಲೇನಾಯಿತು ಅಂತಂದರೆ ಹಿಂದಿನಿಂದಲೂ ನಡ್ಕೊಂಬಂದಂತಹ ಚಂಪು ಮಾರ್ಗದ ಜಾಗಕ್ಕೆ ಅಚ್ಚಗನ್ನಡದ ದೇಸಿ ಛಂದರೂಪ ಬಂತು. ಅಂದರೆ ಜನರಿಗೆ ಅರ್ಥವಾಗುವಂತಹ ಸರಳವಾದಂತಹ ಭಾಷೆ, ರಾಜಾಶ್ರಯವನ್ನು ದೂರ ಮಾಡಿ ಯಾವುದೇ ಆಡಂಬರವಿಲ್ಲದೆ ಸರಳ ಭಾಷೆಯಲ್ಲಿ ಸ್ವತಂತ್ರವಾಗಿ ತಮ್ಮಿಷ್ಟಕ್ಕೆ ತಕ್ಕಂತೆ ಯಾರು ಬೇಕಾದರೂ ಕಾವ್ಯವನ್ನು ರಚನೆ ಮಾಡ್ಬೋದಾಗಿತ್ತು. ಆದರೆ ಹಳಗನ್ನಡ ಕಾಲಘಟ್ಟದಲ್ಲಿ, ಅಂದರೆ ಹಿಂದಿನ ಕಾಲಘಟ್ಟದಲ್ಲಿ ಏನು ನೋಡಿದ್ವಿ, ವೀರಶೈವರು, ಜೈನ ಕವಿಗಳು ಅಥವಾ ಬ್ರಾಹ್ಮಣರಷ್ಟೇ ಕಾವ್ಯವನ್ನು ಸೃಷ್ಟಿ ಮಾಡಬೇಕು ಅಂತ ನೋಡಿದ್ವಿ ಅಲ್ವಾ. ಈ ನಿಬಂಧನೆ ಈ ನಡುಗನ್ನಡ ಕಾಲಘಟ್ಟದಲ್ಲಿ ಮುರಿದು ಬಿತ್ತು. ಇದಿಷ್ಟೇ ಅಲ್ಲದೆ ನಮ್ಮ ಕನ್ನಡ ವ್ಯಾಕರಣದಲ್ಲಿ ರಳ ಮತ್ತು ಕುಳ ಅನ್ನೋ ಅಕ್ಷರಗಳನ್ನ ಕೈಬಿಟ್ರು. ಈ ಎಲ್ಲಾ ಕಾರಣದಿಂದ ನಡುಗನ್ನಡ ಕಾಲಘಟ್ಟವನ್ನ ಸ್ವತಂತ್ರ ಯುಗ ಅಂತ ಕರಿತೀವಿ. ಹಾಗಿದ್ರೆ ಈ ನಡುಗನ್ನಡ ಕಾಲಘಟ್ಟದಲ್ಲಿದ್ದಂತಹ ಸಾಹಿತ್ಯ ಪ್ರಕಾರ ಯಾವುದು ಅಂತಂದ್ರೆ, ಇಲ್ಲಿ ನಾವು ಯಾವುದೋ ಒಂದು ಸಾಹಿತ್ಯ ಪ್ರಕಾರವನ್ನ ಗುರುತಿಸೋದಕ್ಕಾಗೋದೇ ಇಲ್ಲ. ಯಾಕಂದ್ರೆ ನಡುಗನ್ನಡ ಕಾಲಘಟ್ಟ ಸ್ವತಂತ್ರ ಯುಗ ಅಂತ ಆಗ್ಲೇ ಹೇಳಿದೀವಲ್ವಾ. ಇಲ್ಲಿ ಸ್ವತಂತ್ರವಾಗಿ ಅನೇಕ ಸಾಹಿತ್ಯ ಪ್ರಕಾರಗಳು ಬೆಳಕಿಗೆ ಬರ್ತವೆ. ವಚನ ಸಾಹಿತ್ಯದಿಂದ ಆರಂಭವಾಗಿ ರಗಳೆ, ತ್ರಿಪದಿ, ಷಟ್ಪದಿ, ಸಾಂಗತ್ಯ, ಇತ್ಯಾದಿ ಪ್ರಕಾರಗಳಲ್ಲಿ ಕಾವ್ಯ ರಚನೆಯಾಗಿ ನಡುಗನ್ನಡ ಕಾಲಘಟ್ಟ ಉತ್ಕೃಷ್ಟವಾದಂಥ ಹಂತವನ್ನು ತಲುಪುತ್ತೆ. ಈ ಕಾಲಘಟ್ಟದಲ್ಲಿ ಜೈನ ಕವಿಗಳು ಸಹ ಕಂಡುಬರ್ತಾರೆ. ಉದಾಹರಣೆಗೆ ನೇಮಿಚಂದ್ರ, ಜನ್ನ, ಸೋಮರಾಜ, ಆಂಡಯ್ಯ, ಕೇಶಿರಾಜ, ಮಲ್ಲಿಕಾರ್ಜುನ, ರತ್ನಾಕರವರ್ಣಿ, ಭಟ್ಟಾಕಳಂಕ ಇತ್ಯಾದಿ. ಈ ಕವಿಗಳೆಲ್ಲ ಬಹುಪಾಲು ಹಿಂದೆ ಇದ್ದಂಥ ಮಾರ್ಗವನ್ನೇ ಅನುಸರಿಸಿ ಕೆಲವೊಂದು ಕೃತಿಗಳನ್ನು ರಚನೆ ಮಾಡ್ತಾರೆ. ಉದಾಹರಣೆಗೆ ಜನ್ನ ಕವಿ ಯಶೋಧರ ಚರಿತೆಯನ್ನು ಬರೆದ್ರೆ, ನೇಮಿಚಂದ್ರ ನೇಮಿನಾಥ ಪುರಾಣ ಅಂತ ಬರೀತಾರೆ. ಕೇಶಿರಾಜ ಶಬ್ದಮಣಿ ದರ್ಪಣ ಅನ್ನೋ ಕೃತಿಯನ್ನು ಬರೆದ್ರೆ, ಆಂಡಯ್ಯ ಕಬ್ಬಿಗರ ಕಾವ ಅಂತ ಬರೀತಾರೆ. ಇವರೆಲ್ಲ ಅನುಸರಿಸಿರೋದು ಮಾರ್ಗ ಪರಂಪರೆಯನ್ನೇ. ಆದರೆ ಈ ಕಾಲಘಟ್ಟದಲ್ಲಿ, ಅಂದರೆ ನಡುಗನ್ನಡ ಕಾಲಘಟ್ಟದಲ್ಲಿ ಈ ಪ್ರಕಾರವನ್ನು ನಾವು ಮುಟ್ಟಲೇಬಾರ್ದು, ನಾವು ಇದರಲ್ಲಿ ಕೃತಿಯನ್ನು ಬರೀಲೇಬಾರ್ದು ಅಂತ ಏನೂ ಇರಲಿಲ್ಲ. ವೀರಶೈವ ಬ್ರಾಹ್ಮಣರು ಕೂಡ ಚಂಪು ಶೈಲಿಯಲ್ಲಿ ಕೃತಿಯನ್ನು ಬರೆಯೋದಕ್ಕೆ ಮುಂದಾಗ್ತಾರೆ. ಉದಾಹರಣೆಗೆ ಹರಿಹರ ಬರೆದಿರುವಂಥ ಗಿರಿಜಾ ಕಲ್ಯಾಣ, ಸೋಮರಾಜನ ಶೃಂಗಾರ ರಸ. ಈ ನಡುಗನ್ನಡ ಕಾಲಘಟ್ಟಕ್ಕೆ ಕನ್ನಡಿ ಹಿಡಿಯೋ ರೀತಿ ಕುಮುದೇಂದು ಅನ್ನೋ ಕವಿ ಜೈನ ಕವಿಗಳಾಗಿದ್ದರು ಷಟ್ಪದಿಯಲ್ಲಿ ಕುಮುದೇಂದು ರಾಮಾಯಣ ಅನ್ನೋ ಕೃತಿಯನ್ನು ಬರೀತಾರೆ. ಈ ರೀತಿ ಕೆಲ ಕವಿಗಳಿಂದ ಆದಂಥ ಮಾರ್ಪಾಡು ನಮ್ಮ ಸಾಹಿತ್ಯ ಲೋಕದಲ್ಲಿ ಕಾವ್ಯ ಪ್ರಕಾರಗಳ ಪರಸ್ಪರ ಸಮನ್ವಯತೆಯ ಪ್ರದರ್ಶನಕ್ಕೆ ನಾಂದಿಯಾಯಿತು. ಜೇಡರ ದಾಸಿಮಯ್ಯನಿಂದ ಆರಂಭವಾದಂಥ ವಚನ ಸಾಹಿತ್ಯ ಜನರ ಆಡುಮಾತಲ್ಲೇ ಸರಳವಾದಂಥ ಭಾಷೆಯಲ್ಲಿ ತಮಗನ್ನಿಸಿದಂತಹ ಜೀವನದ ಸತ್ಯಾಸತ್ಯತೆಯನ್ನು ನೇರವಾಗಿ ತ್ರಿಪದಿಗಳ ಮೂಲಕ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ವಚನಕಾರರು ಮಾಡಿದ್ರೆ, ಕೀರ್ತನೆಗಳ ಮೂಲಕ ಭಕ್ತಿ ಅಂದರೆ ಏನು, ಆಧ್ಯಾತ್ಮ ರಹಸ್ಯಗಳು ಯಾವ್ಯಾವು, ಮುಕ್ತಿಯನ್ನು ಪಡೆಯೋದಕ್ಕೆ ದೇವರಿಗೆ ಯಾವ ರೀತಿ ಹತ್ರ ಆಗಬೇಕು ಅನ್ನೋದನ್ನ ದಾಸಪಂಥದವರು ತಿಳಿಸ್ಕೊಟ್ಟಿದ್ದಾರೆ. ದಾಸ ಸಾಹಿತ್ಯಕ್ಕೆ ವಚನ ಸಾಹಿತ್ಯದ ಪ್ರಭಾವ ದಟ್ಟವಾಗಿಯೇ ಆಗಿತ್ತು. ಅದು ಹೇಗೆ ಅಂದರೆ, ಹನ್ನೆರಡನೇ ಶತಮಾನದಲ್ಲಿ ವಚನ ಕ್ರಾಂತಿ ನಡೀತಲ್ಲ, ಆ ವಚನ ಕ್ರಾಂತಿಯೇ ಹದಿನೈದನೇ ಶತಮಾನದಲ್ಲಿ ದಾಸ ಸಾಹಿತ್ಯ ಹುಟ್ಟೋದಕ್ಕೆ ನಾಂದಿಯಾಯಿತು. ವಚನ ಸಾಹಿತ್ಯದಲ್ಲಿ ನಿರ್ದಿಷ್ಟವಾದಂಥ ಒಂದು ವಸ್ತುವನ್ನು ಇಟ್ಕೊಂಡು ಕಾವ್ಯವನ್ನು ಸೃಷ್ಟಿ ಮಾಡಲಿಲ್ಲ, ಆದರೆ ಬಿಡಿಯಾದಂಥ ವಚನಗಳ ಮೂಲಕನೇ ಜನರನ್ನು ತಿದ್ದುವಂಥ ಕೆಲಸವನ್ನು ಮಾಡಿದ್ದಾರೆ. ವಚನ ಅಂದ್ರೇ ಮಾತು ಅಂತ ಅರ್ಥ ಅಲ್ವಾ? ಈ ಮಾತನ್ನು ತ್ರಿಪದಿಗಳಲ್ಲಿ ಯಾವುದೇ ಭಾಷೆಯ ಆಡಂಬರವಿಲ್ಲದೆ ಸಮಾಜವನ್ನು ತಿದ್ದುವಂಥ ಕೆಲಸಗಳನ್ನು ಮಾಡ್ತಾಯಿದ್ರು. ಈ ಸಾಹಿತ್ಯವನ್ನೇ ಅನುಸರಿಸಿಕೊಂಡು ದಾಸ ಪರಂಪರೆಯಲ್ಲಿ ವೈಷ್ಣವ ಮತದ ತತ್ವ, ಆಚಾರ ವಿಚಾರ, ಆಧ್ಯಾತ್ಮದ ರಹಸ್ಯಗಳನ್ನು ಸರಳವಾದಂಥ ಭಾಷೆಯಲ್ಲಿ ಜನರಿಗೆ ಕೃತಿಗಳ ಮೂಲಕ ಹೇಳೋದಕ್ಕೆ ಮುಂದಾಗ್ತಾರೆ. ಈ ವಚನ ಸಾಹಿತ್ಯಕ್ಕಿಂತ ಒಂದು ಹೆಜ್ಜೆ ಮುಂದೆ ಈ ದಾಸ ಸಾಹಿತ್ಯ ಹೇಗೆ ಗೆಲುವನ್ನು ಸಾಧಿಸ್ತು ಅಂತಂದರೆ, ಈ ಕೀರ್ತನಕಾರರಿಗೂ ಜನರಿಗೂ ಮಧ್ಯೆ ಒಂದು ಸಾಧನವಾಗಿ ಸಂಗೀತ ಕೆಲಸ ಮಾಡ್ತಾ ಇತ್ತು. ಹಾಗಾಗಿ ಇವ್ರು ಏನು ಹೇಳಬೇಕು, ಸಮಾಜಕ್ಕೆ ಏನು ಸಂದೇಶವನ್ನು ಕೊಡಬೇಕು ಅನ್ನೋದನ್ನು ಸಂಗೀತದ ಮೂಲಕವೇ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಿ ಹೇಳ್ತಾ ಇದ್ರು. ವಚನಕಾರರಲ್ಲಿ ತ್ರಿಪದಿ, ಹರಿಹರನಲ್ಲಿ ರಗಳೆ, ರಾಘವಾಂಕನಲ್ಲಿ ಷಟ್ಪದಿ ಪ್ರಕಾರಗಳು ಯಾವ ರೀತಿ ಮೇಳೈಸ್ತೋ ಅದೇ ರೀತಿ ಇದೇ ನಡುಗನ್ನಡ ಕಾಲಘಟ್ಟದಲ್ಲಿ ಸೂಕ್ತಿ ಸುಧಾರಣವ ಅನ್ನೋ ಮೊದಲ ಸಂಕಲನ ಗ್ರಂಥ ರಚನೆಯಾಗುತ್ತೆ. ಇದನ್ನು ಬರೆದವರು ಮಲ್ಲಿಕಾರ್ಜುನ.
ಇದಷ್ಟೇ ಅಲ್ಲದೆ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಅಂತ ಕರೆಸ್ಕೊಳ್ಳೋ ಶಬ್ದಮಣಿ ದರ್ಪಣ, ಕೇಶಿರಾಜ ಬರೆದಿರುವಂತಹ ಶಬ್ದಮಣಿ ದರ್ಪಣ ಕೂಡ ಇದೇ ಕಾಲಘಟ್ಟದಲ್ಲಿ ರಚನೆಯಾಗುತ್ತೆ. ಈ ಸಾಹಿತ್ಯ ಬಸವಯುಗ, ಹರಿಹರ ಯುಗ, ಕುಮಾರವ್ಯಾಸ ಯುಗ ಅಂತ ಒಳ ಶಾಖೆಗಳನ್ನು ಮಾಡಿಕೊಂಡು ಆಯಾ ಕಾಲದಲ್ಲಿ ಬಂದಂತಹ ಪ್ರಮುಖ ಕವಿಗಳು, ಕೃತಿಗಳು, ಆಯಾ ದೇಶದ ಸ್ಥಿತಿಗತಿಗಳ ಹಿನ್ನೆಲೆಯನ್ನು ಸಾಹಿತ್ಯದಲ್ಲಿ ಹೇಳುವಂಥ ಕಾರ್ಯವನ್ನು ಈ ಕಾಲಘಟ್ಟ ಮಾಡುತ್ತೆ.
ಇಲ್ಲಿ ಕಂಡುಬರುವಂಥ ಮತ್ತೊಂದು ಪ್ರಮುಖವಾದಂಥ ಅಂಶ ಯಾವುದು ಅಂದರೆ, ಈ ನಡುಗನ್ನಡ ಕಾಲಘಟ್ಟ ಯಾವುದು ಹೇಳಿ? ಹನ್ನೆರಡನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನ ಅಂತ ಹೇಳ್ತೀವಲ್ವಾ. ಇದೇ ಸಂದರ್ಭದಲ್ಲಿ ನಮ್ಮ ಭಾರತಕ್ಕೆ ಪಾಶ್ಚಿಮಾತ್ಯರ ಆಗಮನ ಆಗುತ್ತೆ. ನಾವಿಲ್ಲಿ ಕನ್ನಡಕ್ಕೆ ಇತಿಹಾಸವನ್ನು ಒಂದು ಸ್ವಲ್ಪ ತಾಳೆ ಹಾಕಿ ನೋಡಬೇಕಾಗುತ್ತೆ. ಯಾಕೆಂದರೆ ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಆಟೋಮನ್ ಟರ್ಕರು ವಶಪಡಿಸ್ಕೊಂಡಾಗ
ಐರೋಪ್ಯ ದೇಶಗಳಿಗೆ ವ್ಯಾಪಾರದ ಕೊಂಡಿಯೇ ಕಳಚಿ ಬೀಳುತ್ತೆ. ಇಂತಹ ಸಂದರ್ಭದಲ್ಲೇ ಪೋರ್ಚುಗೀಸರು ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮನ ಮೂಲಕ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಸಂಶೋಧನೆ ಮಾಡ್ತಾರೆ. ಈ ಕಾಲವನ್ನು ಒಂದು ಸ್ವಲ್ಪ ನೋಡಿ, ಸಾವಿರದ ನಾನ್ನೂರ ತೊಂಬತ್ತೆಂಟು ಅಂತಂದರೆ ಅದು ನಡುಗನ್ನಡ ಕಾಲಘಟ್ಟದಲ್ಲಿ ಬರುತ್ತೆ ಅಲ್ವಾ? ಅದರಲ್ಲೂ ಬಸವಯುಗ ಚಾಲ್ತಿಯಲ್ಲಿದ್ದಂತಹ ಕಾಲ ಅದು. ಇದೇ ಕಾಲಘಟ್ಟದಲ್ಲಿ ನಮ್ಮ ದೇಶಕ್ಕೆ ಮೊದಲ ಪಾಶ್ಚಿಮಾತ್ಯರ ಆಗಮನ ಆಗುತ್ತೆ. ಇವ್ರ ನಂತರ ಡಚ್ಚರು ಬರ್ತಾರೆ, ಡೇನರು ಬರ್ತಾರೆ. ಇವರೆಲ್ಲ ಯಾಕೆ ಬರ್ತಿದ್ರು ಹೇಳಿ? ಕೇವಲ ವ್ಯಾಪಾರಕ್ಕಾಗಿ ಅಷ್ಟೇ ಬರ್ತಾಯಿದ್ರು. ಆದರೆ ಕಾಲಕ್ರಮೇಣ ಇಲ್ಲಿರುವಂಥ ಸಾಂಬಾರ ಪದಾರ್ಥಗಳು ಬೇರೆ ದೇಶದಲ್ಲಿ ಅತ್ಯಧಿಕವಾದಂಥ ಬೇಡಿಕೆ ಇತ್ತು. ಹಾಗಾಗಿ ಅವರು ಇಲ್ಲಿಂದ ಕೊಂಡೊಯ್ತಾ ಇದ್ರು. ನಾವು ಯಾರಿಗೇ ಆಗಲಿ ಒಂದು ಸ್ವಲ್ಪ ಲೂಸ್ ಬಿಟ್ಟರೆ ಬಂದು ನಮ್ಮ ತಲೆ ಮೇಲೆ ಕುತ್ಕೋತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಇಲ್ಲಿರುವಂಥ ಅಪಾರ ಸಂಪತ್ತನ್ನು ನೋಡಿ ಅವ್ರಿಗೆ ವಾಪಸ್ ಹೋಗೋದಕ್ಕೆ ಮನಸ್ಸೇ ಆಗಲಿಲ್ಲ, ಇಲ್ಲೇ ತಡ ಊರ್ಬಿಡ್ತಾರೆ. ಇಲ್ಲೇ ತಮ್ಮ ವಸಾಹತುಗಳನ್ನು ನಿರ್ಮಾಣ ಮಾಡಿಕೊಂಡು ಇಲ್ಲಿನ ಸಾಂಬಾರು ಪದಾರ್ಥಗಳು, ಚಿನ್ನಾಭರಣ, ವಜ್ರ ವೈಡೂರ್ಯಗಳನ್ನು ತಮ್ಮ ದೇಶಕ್ಕೆ ಮಾರಾಟಕ್ಕಾಗಿ ಎತ್ಕೊಂಡು ಹೋಗ್ತಾ ಇದ್ರು. ಇಲ್ಲಿವರೆಗೆ ಅಂದರೆ ಈ ಪೋರ್ಚುಗೀಸರು, ಡಚ್ಚರು, ಡೇನರು ಇವರಿಂದ ನಮ್ಮತನಕ್ಕೇನು ಯಾವುದೇ ಹಾನಿಯಾಗಲಿಲ್ಲ. ನಮ್ಮ ಜೊತೆನೇ ಇದ್ಕೊಂಡು ಒಳ್ಳೆಯವರಾಗಿ ನಟಿಸಿ ನಮ್ಮ ದೇಶದ ಸಂಪತ್ತನ್ನು ಅವ್ರ ಉದ್ಧಾರಕ್ಕೆ, ಅವರ ಶ್ರೀಮಂತಿಕೆಗೆ ಬಳಸ್ಕೊಂಡ್ರು. ನಮ್ಮ ಭಾರತೀಯರು ವಿಶಾಲ ಮನೋಭಾವದರಲ್ವಾ, ಹಾಗಾಗಿ ಇವರನ್ನೆಲ್ಲ ಅತಿ ಮುಗ್ಧವಾಗಿ ನಂಬಿಟ್ರು. ಇವರ ನಂಬಿಕೆಗೆ ಪೆಟ್ಟು ಕೊಡೋ ರೀತಿ ಬಂದವರೇ ಬ್ರಿಟಿಷರು. ಇವರು ಬರೋದು ಸ್ವಲ್ಪ ಲೇಟ್ ಆದರೂ ತನ್ನ ಪ್ರಭುತ್ವವನ್ನು ಸುಮಾರು ಇನ್ನೂರು ವರ್ಷಗಳ ಕಾಲ ಭಾರತದ ಮೇಲೆ ತೋರಿ ಸಾವಿರದ ಆರುನೂರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡಿ ಇಲ್ಲೇ ಭದ್ರವಾಗಿ ನೆಲೆ ನಿಂತವರು. ನೋಡಿ, ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಬದಲಾವಣೆಗಳಾಗಿಲ್ಲ. ಡಚ್ಚರು, ಪೋರ್ಚುಗೀಸರು, ಡೇನರು ಇವರೆಲ್ಲ ವ್ಯಾಪಾರಕ್ಕಾಗಿ ಒಂದು ವಸಾಹತುಗಳನ್ನು ಸ್ಥಾಪನೆ ಮಾಡಿಕೊಂಡು ಹೋಗ್ತಾ ಬರ್ತಾ ಇದ್ರು. ಆದರೆ ಈ ಬ್ರಿಟಿಷರು ಯಾವಾಗ ನಮ್ಮ ಭಾರತಕ್ಕೆ ಕಾಲಿಟ್ಟರೋ ನಮ್ಮ ಸ್ವಾತಂತ್ರ್ಯದ ಹರಣದ ಜೊತೆಗೆ ಸಾಹಿತ್ಯದಲ್ಲೂ ಅಲ್ಲೋಲ ಕಲ್ಲೋಲ ಆಗುತ್ತೆ. ಬೇರೆ ದೇಶದ ಥರ ಇವರು ಸಹ ವ್ಯಾಪಾರ ಮಾಡೋದಕ್ಕೆ ಅಂತಲೇ ಬಂದಿದ್ದು. ಆದರೆ ಅವ್ರ ಥರ ಇವರು ವ್ಯಾಪಾರ ಮಾಡ್ಕೊಂಡು ಅಷ್ಟೇ ಹೋಗಲಿಲ್ಲ, ನಮ್ಮ ದೇಶದಲ್ಲೆಲ್ಲ ಸಂಚಾರ ಮಾಡಿ ಇಲ್ಲಿನ ವೈಭೋಗವನ್ನು, ಸಿರಿ ಸಂಪತ್ತನ್ನು ಕಣ್ಣಾರೆ ಕಂಡು ನಾವು ಬರೀ ವ್ಯಾಪಾರ ಮಾಡಿದ್ರೆ ಏನೂ ಲಾಭ ಇಲ್ಲ, ಬದಲಾಗಿ ಇಲ್ಲಿರೋ ಐಶ್ವರ್ಯವನ್ನೇ ಕೊಳ್ಳೆ ಹೊಡಿಬೇಕು ಅಂತ ಮನಸ್ಸು ಮಾಡಿ ನಮ್ಮ ನಾಡಿನ ಮೇಲೆ ತಮ್ಮ ಅಧಿಕಾರವನ್ನು ಬಲವಂತವಾಗಿ ಹೇರ್ತಾರೆ. ಇವರ ದುರಾಸೆಗೆ ಬಲಿಯಾಗಿದ್ದು ನಮ್ಮ ದೇಶದ ಸಂಪತ್ತಷ್ಟೇ ಅಲ್ಲ, ಮಾನವ ಸಂಪತ್ತು ಕೂಡ. ಈ ಎಲ್ಲ ಅಂಶಗಳ ಜೊತೆಗೆ ಈ ಬ್ರಿಟಿಷರ ಆಗಮನದಿಂದ ನಮಗೇನೆಲ್ಲ ತೊಂದರೆ ಆಯಿತು, ಏನೆಲ್ಲ ಬದಲಾವಣೆಗಳಾಯಿತು ಅನ್ನೋದನ್ನು ನಾವು ಇತಿಹಾಸದಲ್ಲಿ ತಿಳ್ಕೊಂಡಿದ್ದೀವಿ. ಇನ್ನು ಇದನ್ನು ನಾವು ಸಾಹಿತ್ಯಕ್ಕೆ ಹೊಂದಿಸಿ ನೋಡಿದಾಗ
ಆರಂಭದಲ್ಲಿ ಎಲ್ಲ ಚೆನ್ನಾಗೇ ಇದ್ದಂತಹ ಪಾಶ್ಚಿಮಾತ್ಯರ ಆಗಮನ ಕಾಲಕ್ರಮೇಣವಾಗಿ ನಮ್ಮ ನಾಡಿನ ಜನತೆಯ ಬದುಕಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ಬಿಡಿಯಿಂದ ಇಡಿಯಾಗಿ ನಮ್ಮ ದೇಶವನ್ನೇ ಸಂಪೂರ್ಣವಾಗಿ ಕಬಳಿಕೆ ಮಾಡಿದಂಥ ಬ್ರಿಟಿಷರಿಂದ ನಮ್ಮ ಸ್ವಾತಂತ್ರ್ಯವನ್ನು ಮರಳಿ ಪಡೆಯಲೇಬೇಕು ಅನ್ನೋ ಛಲ ಮೂಡಿದ್ದು ಇದೇ ಕಾಲಘಟ್ಟದಲ್ಲಿ. ಅಂದರೆ ಹತ್ರತ್ರ ನಡುಗನ್ನಡ ಕಾಲಘಟ್ಟದ ಕೊನೆಯ ಭಾಗ ಅಂತ ಹೇಳ್ಬೋದು. ಪಾಶ್ಚಿಮಾತ್ಯರ ದಾಳಿಯಿಂದ ಯಾವ ರೀತಿ ಅರಸು ಮನೆತನಗಳು ಅವನತಿಯತ್ತ ಸಾಗಿದ್ವೋ ಅದೇ ರೀತಿ ಸಾಹಿತ್ಯ ಕೂಡ ಕಾಲಕ್ರಮೇಣವಾಗಿ ಸ್ಥಗಿತ ಆಗ್ತಾ ಬಂತು. ಯಾಕೆ ಹೀಗಾಯಿತು ಅಂತಂದರೆ ನೋಡಿ, ನಾವು ಸಾಹಿತ್ಯವನ್ನು ಸೃಷ್ಟಿ ಮಾಡೋದಕ್ಕೂ ಅಥವಾ ಸಾಹಿತ್ಯವನ್ನು ಓದಬೇಕು ಅಂದರೆ ನಮಗೆ ಮನಸ್ಸು ಚೆನ್ನಾಗಿರ್ಬೇಕಲ್ವಾ? ನನ್ನ ಮನಸ್ಸೇ ಚೆನ್ನಾಗಿಲ್ಲ, ಆದರೂ ನಾನು ಓದ್ತೀನಿ, ಏನೋ ಬರೀತೀನಿ ಅಂತಂದರೆ ಅದು ಯಾವ ರೀತಿ ಇರುತ್ತೆ ನೀವೇ ಊಹಿಸ್ಕೊಳ್ಳಿ. ಇಲ್ಲಾಗಿದ್ದು ಅದೇ, ಆ ಅನ್ಯ ದೇಶಿಗರು ನಮ್ಮ ದೇಶಕ್ಕೆ ಬಂದಮೇಲೆ ತಮ್ಮ ತಮ್ಮಲ್ಲೇ ಜಗಳವನ್ನು, ಅಂದರೆ ಒಳೊಳಗಡೆನೆ ಜಗಳವನ್ನು ತಂದಿಕ್ಕಿದ್ರು. ಅದನ್ನು ಹೇಗೋ ನಿಭಾಯಿಸ್ಕೊಂಡು ಮುಂದೆ ಹೋಗೋಣ ಅನ್ನೋ ಅಷ್ಟರಲ್ಲೇ ಯುದ್ಧಗಳನ್ನು ಮಾಡಿ ಸಾವು ನೋವುಗಳಿಗೆ ಕಾರಣ ಆದರು. ಅವರಿಂದ ನಮ್ಮ ಜೀವ ಜೀವನವನ್ನು ಉಳಿಸ್ಕೊಂಡ್ರೆ ಸಾಕಪ್ಪ ಅನ್ನೋ ಹೀನಾಯ ಸ್ಥಿತಿಯಲ್ಲಿ ನಾವೆಲ್ಲ ಇದ್ದಾಗ
ಸಾಹಿತ್ಯ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಹೋರಾಡ್ತಾ ಇತ್ತು. ಹಾಗಿದ್ರೆ ಸ್ನೇಹಿತರೆ, ಪಾಶ್ಚಿಮಾತ್ಯರ ದಾಳಿಯಲ್ಲಿ ಸಾಹಿತ್ಯ ಯಾವ ರೀತಿ ಫಿನಿಕ್ಸ್ ಪಕ್ಷಿಯಂತೆ ಎದ್ದು ಬಂತು ಅನ್ನೋದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ.